ನೋಡಿರಿ ಕಬ್ಬಿಂದು, ಕಬ್ಬಿನಾಗ ಪೈದಾ ಅದ, ಏನು ಲಾಸ್ ಇಲ್ಲ ಕಬ್ಬಿನಾಗ. ಯಾಕಂದ್ರೆ ಈ ವರ್ಷ ಮತ್ತೆ ಹೆಚ್ಚಾಗ ರೇಟ್ ಹೆಚ್ಚಾಗ ಹಚ್ಚಾಕತ್ತಾರ ನೋಡಿರಿ. ಕಬ್ಬು ಮಾಡಿ ಕಬ್ಬಿನ ಲಾಭ ಅದ. ಮುಂಜಾನೆ ಯಾಕೆ ನಾಳೆ ನೀರೇನ ಬಂದತ್ತ ಅಂತ ಕ್ಯಾನಲ್ ನೀರು ಅದ್ರ ಸಲ್ಯಾಗ ಬೆನ್ನಿನೇ ಅದ ಹೊಲ್ದಾಗ. ಈಗ ಬಂದ ನೀರು ಕವಲಿಗೆ ಮುಂಜಾನೆ ಅಂತಿರೋ ನೆಸ್ನಾಗೆ ಈಗ ಸಣ್ಣ ಹೊಂಟವ ನೀರು. ಇನ್ನೂ ನೀರು ತುರ್ಕೊಂಬರಕ್ಕೆ ಹೋಗಿ ಇಷ್ಟ ಸಾಲ ನೀರು, ನಾಳೆ ನೀರು ಹೋಗ್ತಾವ. ಅದಕ್ಕೆ ಎರಡು ಕವಲಿಗೆ ಹಾಕಿ ಇಬ್ಬರು ಬಂದ್ವಿ ನಾವು. ಎರಡು ಕವಲಿ ಅಂದ್ರೆ ಎಲ್ಲ ಏನದು ಆ ಕಡೆಯಿಂದ ಈ ಕಡೆಯಿಂದ ಸ್ವಲ್ಪ ಹೊಲ ಲೆವೆಲ್ ಇದು, ಆ ಕಡೆ ಈ ಕಡೆ ಡಿಬ್ಬಿ ಅದ. ಡಿಬ್ಬಿ ಹಾಕಿ ಎರಡು ಕವಲಿ ಹಾಕಂದು ನೀರು ಅಲ್ಲೇ ಬಿಡಾಕತ್ತಾರ, ನಾವು ಈ ಕಡೆ ಬಿಡಾಕತ್ತೀನಿ. ಏನು ಜಾಸ್ತಿ ಉದ್ದೇನಿಲ್ಲ, ಅಷ್ಟೇ ಕಿರ್ಮರವ ಜಲ್ದಿ ಆಗ್ತದ ಅಂತೇಳಿ ಬಂದೀವಿ. ಜಲ್ದಿ ಆಯಿತು ನೀರು ಬಿಡೋದು. ನೀರು ಬಿಡೋದಾಗ ಹಂಗೆ ಸೀದಾ ಹೊಳ್ಳಿ ಮನೆಗೆ ಹೊಂಟಿವಿ. ಮನೆಗೆ ಹೋಗಿ ಸ್ವಲ್ಪ ಕೆಲಸದ ಮನ್ಯಾಗ ಎತ್ತುಗಳಿಗೆ ಜಳಕ ಎಲ್ಲ ಮಾಡಿಸಿಲ್ಲ, ಸೋಮವಾರ ಎತ್ತು ಜಳಕ ಮಾಡಿಸಿದ್ವಿ. ಜಳಕ ಮಾಡಿಸಿ ಮತ್ತು ಸ್ವಲ್ಪ ಪೂರಿ ತೊಗೊಂಡು ಸ್ವಲ್ಪ ನಮ್ಮ ಹುಡುಗಿ ತೊಗೊಂಡು ಇದಕ್ಕೆ ಹೋಗುತ್ತೆ ಯಡ್ರಮಿಗೆ ದವಾಖಾನಿಗೆ. ಯಡ್ರಮಿ ದವಾಖಾನಿಗೆ ಹೋಗಿದ್ವಿ. ಯಡ್ರಮಿ ಬಂದು ಯಡ್ರಮ್ಯಾಗ ನೋಡ್ತೀವಿ ದವಾಖಾನೆ ಸ್ವಲ್ಪ ಯಾಕೆ ಬಂದಿತ್ತು ದವಾಖಾನೆ ಇವತ್ತು ಬಂದ ಕಾರಣಕ್ಕಾಗಿ ಮತ್ತು ಹೊಳ್ಳಿ ಮತ್ತು ಹೊಳ್ಳಿ ಹೊಲಕ್ಕೆ ಬಂದು ಹೊಲ್ದಾಗ ಸ್ವಲ್ಪ ಕೆಲಸ ಇತ್ತು, ಸ್ವಲ್ಪ ನೀರದು ನೋಡೋದಿತ್ತು, ಕಬ್ಬಿಗೆ ಕವಳಿ ಸ್ವಲ್ಪ ದನ ಕರ ಬಂದಾಗ ನೋಡೋದಿತ್ತು. ಹಂಗಾಗಿ ಬಂದು ಕವಳಿ ಗದ್ದೆ ಒಂದು ರೌಂಡ್ ಹೊಡಿಬೇಕು, ಯಾಕಂದ್ರೆ ದನ ಕರುಗಳು ಭಾಳ ಇರ್ತಾವೆ ಈ ಕಡೆ. ಹಂಗಾಗಿ ಕವಳಿ ಗದ್ದೆ ಎಲ್ಲ ನೋಡ್ಕೋತ ಹೋದೆ. ಸ್ವಲ್ಪ ಕಬ್ಬಿನ ನೀರು ತಿರುವುದದ, ಕಬ್ಬಿನ ನೀರು ತಿರುವುದು ಮತ್ತೇನು ಸ್ವಲ್ಪ ಮತ್ತೆ ಮುಂದಿನ ಕೆಲಸ ಚಾಲೂ ಆತ ನಮ್ಮವು. ಅದ್ರ ಸಲುವಾಗಿ ಮತ್ತೆ ಈ ಕಡೆ ಮುಂದಕ್ಕೆ ಬಂದೆ. ಕಬ್ಬಿನ ಹೊಲಕ್ಕೆ ಬಂದಾಯ್ತು. ಕಬ್ಬಿನ ಹೊಲ್ದಾಗ ಸ್ವಲ್ಪ ನೀರು ತಿರುಗೋದು ಅಂತಂದ್ರೆ ನೀರು ತಿರ್ಲಿಕ್ಕೆ ಹೊಂಟೀನಿ. ಕಬ್ಬೆಲ್ಲ ಈ ಥರ ಅದ ನಮ್ಮದು, ಇನ್ನೂ ಫ್ಯಾಕ್ಟ್ರಿ ಇನ್ನೂ ಚಲೋ ಕಬ್ಬೆಲ್ಲ ನೋಡ್ರಿ, ಕಬ್ಬು ಯಾವ ಥರ ಆದತ್ತ. ಕವಲಿ ಇಲ್ಲಿ ತಿರುಗದ, ನೀರಂತೂ ಚಲೋ ಅದ, ನೀರು ಚಲೋ ಅದ. ಈ ಕಬ್ಬಿ ನೀರು ತಿರ್ಬೇಕು ಮತ್ತೆ ನೋಡ್ಬೇಕು ಈ ಕಡೆ ಈ ಕಡೆ ಆ ಕಡೆ ಈ ಕಡೆ ನೀರು. ಯಾಕೋ ಲೈಟ್ ಹೋದಂಗೆ ಕಾಣ್ತದ. ಲೈಟಿಂದ ಹಂಗೆ ಪ್ರಾಬ್ಲಮ್ ಪ್ರಾಬ್ಲಮ್ ರೈತರದೇನು ಸುಖ ಇಲ್ಲ. ಸುಮ್ಮ ಹಂಗೆ ನೀರು ನಡೆದ ನಡೆದ ನಡಿಗೆ ಹಂಗೆ ಲೈಟ್ ಹೋಗೇ ಬಿಡುತ್ತೆ, ತಡನೇ ಇಲ್ಲ. ಏನೋ ಅನಿಸುತ್ತೆ ರೈತರದು ದೊಡ್ಡ ಹೈರಾಣ. ಎಲ್ಲ ಬೋರ್ ಮ್ಯಾಗ ಇದ್ರ ಮ್ಯಾಗ ನಡೆಯಂಗಿತ್ತು, ನಡಿಲ್ಲ. ನೀರು ಬಂದ ಮ್ಯಾಗ ಸಣ್ಣ ಹೊಂಟವ ನೀರು. ಏನು ಮಾಡೋದು ಈ ಥರ ಅದ. ಈಗ ನೀರು ತಿರ್ಕೋತ ಬಂದೀನಿ, ಲೈಟ್ ಇಲ್ಲ. ನಾ ನೀರು ಆ ಕಡೆ ಹೋದಾಗ ಲೈಟ್ ಬರ್ತಾವೆ, ಏನು ಮಾಡೋದು ನೋಡಿದೆಲ್ಲ ಹಿಂಗಾದ ರೈತರದೆಲ್ಲ. ನೀರು ತಿರ್ಬೇಕಂತ ಬಂದೀನಿ, ಲೈಟ್ ಹೋದವು. ಮತ್ತು ನಾ ಕಡೆ ಮತ್ತು ಆ ಕಡೆ ಆ ಹೊಲಕ್ಕೆ ಹೋದಾಗ ಆ ಕಡೆ ಮತ್ತೆ ಈ ಕಡೆ ಲೈಟ್ ಹೋಗ್ತಾವೆ. ಏನು ಮಾಡೋದು ಈ ಥರ ಅದ ರೈತರದೆಲ್ಲ. ಏನು ಯಾವುದು ಸುದ್ದಿಲ್ಲ. ನೋಡಿದಲ್ಲ ಕಬ್ಬು ಹೆಂಗ ನಮ್ಮದು, ಈ ಥರ ಅದ ಕಬ್ಬು.
ಕಬ್ಬು ಈ ಥರ ಅದ, ಏನು ಹಾಕಬೇಕು ಏನಿಲ್ಲ ಎಲ್ಲ ವಿಡಿಯೋ ಆಲ್ರೆಡಿ ವಿಡಿಯೋ ಬಿಟ್ಟೀನಿ ಕಬ್ಬಿಂದು, ನೋಡಿರ್ಬೋದು. ನೋಡ್ಲಾರ ನೋಡಿರಿ ಕಬ್ಬಿಂದು. ಕಬ್ಬಿನಾಗ ಪೈದಾ ಅದ, ಏನು ಲಾಸ್ ಇಲ್ಲ ಕಬ್ಬಿನಾಗ. ಯಾಕಂದ್ರೆ ಈ ವರ್ಷ ಮತ್ತೆ ಹೆಚ್ಚಾಗ ರೇಟ್ ಹೆಚ್ಚಾಗ ಹಚ್ಚಾಕತ್ತಾರ ನೋಡಿರಿ. ಕಬ್ಬು ಮಾಡಿ ಕಬ್ಬಿನ ಲಾಭ ಅದ.